ನಾನು ಬೀಡಿ ಕಟ್ತಿದ್ದೆ.
ಹ.
ಇವರು ಅಂಗಡಿ ಅಂಗಡಿ ಮಾಡ್ತಿದ್ರು, ಮತ್ತೆ ಮಧ್ಯದಲ್ಲಿ ಲಾಸ್ ಆಯ್ತು, ನೆಸ್ಲೆ ಕಂಪನಿ ಕೆಲ್ಸಕ್ಕೆ ಹೋಗ್ತಿದ್ರು.
ಹ್ಮ್
ಇನ್ನೊಬ್ರ ಹತ್ರ ಅಂಗಲಾಚಿ ಬೇಡ್ಬೇಕಂತಿಲ್ಲ, ನಮ್ದೇ ಅಲ್ವ. ಇನ್ನು ಸಂಬಳಕ್ಕೆಲ್ಲ ಕೈ ಚಾಚಿ ನಿಲ್ಬೇಕು, ಅದೆಲ್ಲ ಇಲ್ಲ ಈಗ.
ಹ್ಮ್ ಹ್ಮ್
ಹ್ಮ್ ಅಷ್ಟೇ.
ಪುದೀನ ಎಲ್ಲ ನನಗೆ ಇಂಟ್ರೆಸ್ಟ್ ಇಲ್ಲ ಅದರಲ್ಲಿ.
ಹ ಹ
ಅದು ಕೆಮಿಕಲ್ ಕಲ್ಲರ್ ಹಾಕಿ ಮಾಡ್ತಾರೆ.
ಹ್ಮ್.
ಅದಕ್ಕೋಸ್ಕರ ನಾನು ಅದು ಬೇಡ ಅಂತ ಹೇಳಿ ಹೀಗೆ ಮಾಡಿದೆ. ಈಗ ನಾನು ಪುದೀನ ಸೊಪ್ಪಿಗೆ ಎಲ್ಲಿಗೆ ಹೋಗುದು, ಕಷ್ಟ ಇದೆ. ಇದೆಲ್ಲ ಕಲರ್ ಕೆಮಿಕಲ್ ಹಾಕಿ ಮಾಡುದು.
ಎಸ್, ಏನಾದ್ರೂ ತಿನ್ನಬೇಕು, ಬಾರಿ ರುಚಿಯಾಗಿರ್ಬೇಕು ಅಂತ ಹೇಳುವಾಗ ನಮ್ಮ ಊರಿನಲ್ಲಿ ಏನೇನು ಸಿಗುತ್ತೆ ಅನ್ನುವಂಥದ್ದು ನೋಡಬೇಕು. ಇಲ್ಲಿ ಕರಂ ಕುರುಂ ಚಕ್ಕುಲಿ ಬಾರಿ ಚಂದ ಉಂಟು. ಇದನ್ನ ಮಾಡ್ತಿರುವವರ ಮನೆಗೆ ಬಂದಿದ್ದೇನೆ. ಬಾರಿ ವಿಶೇಷವಾಗಿ ದಂಪತಿಗಳಿಬ್ರು ಈ ಕರಂ ಕುರುಂ ಚಪ್ ಚಕ್ಕುಲಿಯನ್ನ ಮಾಡ್ತಿದ್ದಾರೆ. ತೃಪ್ತಿ ಹೋಮ್ ಪ್ರಾಡಕ್ಟ್ಸ್ ಅಂತ. ಅವರು ಒಂದಷ್ಟು ಶ್ರಮ ವಹಿಸಿದ್ದಾರೆ, ಒಂದಷ್ಟು ಕಷ್ಟಪಟ್ಟಿದ್ದಾರೆ, ಇದನ್ನ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಅವ್ರಿಗೆ ಒಂದಷ್ಟು ಸಹಕಾರ ಕೂಡ ಸಿಕ್ಕಿದೆ. ಅವ್ರ ಹತ್ರ ಕೇಳುವ, ಅವರು ಹೇಗೆ ಇದನ್ನ ಆರಂಭ ಮಾಡಿದ್ರು, ಯಾಕೆ ಮಾಡಿದ್ರು ಎಲ್ಲವನ್ನು ಕೇಳುವ. ಬಹಳ ರುಚಿಯಾದಂತಹ ಕರಂ ಕುರುಂ ಚಕ್ಕುಲಿ ಮಾಡುವಂತ ತೃಪ್ತಿ ಹೋಮ್ ಪ್ರಾಡಕ್ಟ್ಸ್ ಮಲೆ ಬೆಟ್ಟು ಇಲ್ಲಿಗೆ ಬಂದೇವೆ, ನೋಡುವ, ಅಲ್ಲಿ ಮಾತಾಡಿಸುವ. ಎಸ್, ಈ ಮನೆಯ ಇಬ್ರು ಈಗ ನೋಡಿ ಇಲ್ಲಿ ಚಕ್ಕುಲಿಯನ್ನ ಮಾಡ್ತಾ ಇದ್ದಾರೆ. ಒಂದು ಚಕ್ಕುಲಿಯ ಅಚ್ಚಿನಲ್ಲಿ ಚಕ್ಕುಲಿಯನ್ನು ಬಿಟ್ಟು ಅಲ್ಲಿ ರೆಡಿ ಮಾಡ್ತಾ ಇರುವಂತದನ್ನೆಲ್ಲ ಕೂಡ ಮಾಡ್ತಾ ಇರುವಂತದ್ದು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಇದು ಆ ಪೆರುಮುಡೇಲು ಮನೆ, ಮಲೆಬೆಟ್ಟು. ಇಲ್ಲಿಯ ಇಬ್ರು ದಂಪತಿಗಳು ಆ ಹೊಸತ್ತೇನಾದ್ರೂ ಮಾಡ್ಬೇಕು, ಎಷ್ಟು ದಿನ ಅಂತ ಹೊರಗಡೆ ಇರೋದು ಅನ್ನುವಂಥ ಕಾರಣಕ್ಕಾಗಿ ಇಬ್ರು ದಂಪತಿಗಳು ಸೇರ್ಕೊಂಡು ಮಾಡಿರುವಂತ ಬಿಸ್ನೆಸ್. ಇವರದ್ದು ದಂಪತಿಗಳಿಗೂ ಕೂಡ ಬಹಳ ಒಳ್ಳೆ ಹೆಸರಿದೆ, ಗೀಗಿ ದಂಪತಿಗಳು ಅಂತ ಇವರನ್ನ ಕರೀಬಹುದು. ಆ ಗೀಗಿ ದಂಪತಿಗಳು ಯಾಕೆ ಅಂತಂದ್ರೆ ಗಿರೀಶ್ ಮತ್ತು ಗೀತಾ ಅಂತ. ಇವರನ್ನ ಗೀಗಿ ದಂಪತಿಗಳಂತ ಕರೀಲಿಕ್ಕೆ ಖುಷಿ ಆಗ್ತದೆ. ಆ ಈಗ ಗಿರೀಶ್ ಇದ್ದಾರೆ, ಗೀತಾ ಇದ್ದಾರೆ. ಇಬ್ಬರ ಹತ್ರ ಇಬ್ಬರಿಗೂ ಕೂಡ ಒಂದಷ್ಟು ಆ ಇದಿದೆ, ಏನಾದ್ರು ಮಾಡ್ಬೇಕು, ನಾವೇನಾದ್ರೂ ಹೊಸತಾಗಿ ಯೋಚನೆ ಮಾಡ್ಬೇಕು ಅಂತ. ಕೇವಲ ಇದು ಮಾತ್ರ ಅಲ್ಲ, ಬೋಟಿ ಕೂಡ ಮಾಡ್ತಾರೆ. ಈಗ ಇನ್ನೊಂದಷ್ಟು ಸ್ನಾಕ್ಸ್ ಗಳನ್ನ ಮಾಡಬೇಕು ಅಂತ ಹೊರಟಿದ್ದಾರೆ. ಮತ್ತೊಂದಷ್ಟು ಪ್ರಯೋಗಗಳನ್ನ ಮಾಡ್ಲಿಕ್ಕೆ ಚಿತ್ತ ಇಟ್ಟಿದ್ದಾರೆ. ಸರ್ ನಮಸ್ತೆ, ನಿಮಗೆ ಈ ಬಿಸ್ನೆಸ್ಸೇ ಮಾಡಬೇಕು ಅಂತ ಹೇಗೆ ಮನಸ್ಸಾದ್ದು?
ಅಂದರೆ ನಾನು ಕೆಲಸಕ್ಕೆ ಹೋಗಿದ್ದಿದೆ, ನಂತರ ನಂದು ಸ್ವಂತ ಬಿಸ್ನೆಸ್ ಮಾಡೋಣ ಅಂತ ಹೊರಟೆ.
ಕೆಲಸಕ್ಕೆ ಅಂದ್ರೆ?
ಹೀಗೆ ಪೈಂಟಿಂಗ್ ಕೆಲಸ ಆ ಥರ ಅಂಗಡಿ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಅಂಗಡಿಯಲ್ಲಿ ಸ್ವಲ್ಪ ಲಾಸ್ ಆಯಿತು, ಹಾಗಾಗಿ ಇದಕ್ಕೆ ಕೈ ಹಾಕಿದೆ.
ಹ್ಮ್ ಇದು ಹೇಗೆ?
ಇದರಲ್ಲಿ ತೊಂದರೆ ಇಲ್ಲ, ತೊಂದರೆ ಇಲ್ಲ.
ತೊಂದ್ರೆ ಹೌದಾ?
ಹಾಂ,
ಹ್ಮ್. ಆ, ಈಗ ನಿಮಗೆ ಫುಲ್ ಸಾಥ್, ನೀವು ನಿಮಗೆ ಸಾಥ್ ಕೊಡುದು ಯಾರು?
ನನಗೆ ಸಾಥ್ ಅಂದರೆ ಮಿಸ್ಸಸ್ಸೇ ಕೊಡ್ತಾಳೆ ಕೆಲಸ ಎಲ್ಲ, ಪ್ಯಾಕಿಂಗ್ ಮತ್ತು ವಾರಕ್ಕೊಂದು ಸರಿ ಲೈನ್ಗೆ ಹೋಗ್ತೀನಿ ನಾನು.
ಹ್ಮ್ ಹ್ಮ್ ಲೈನ್ಗೆ ಹೋಗಿ ಬರುವಾಗೆಲ್ಲ ರೆಡಿ ಆಗಿರ್ತದಾ?
ಹಾಗೆ ಸಾಥ್ ಕೊಡೋದು ಅವರೇ. ಹಾಂ, ರೆಡಿ ಅಂದರೆ ನಾನು ಇರಬೇಕಾಗುತ್ತೆ ಇಲ್ಲಿ ಪ್ರೊಡಕ್ಷನ್ ಮಾಡುವಾಗ.
ಹ್ಮ್ ಓಕೆ ಮೇಡಮ್ ನಮಸ್ತೆ.
ಹಾಗೆ
ಈಗ ಹೇಗೆ ಇದನ್ನೆಲ್ಲ ರೆಡಿ ಮಾಡೋದು, ನೀವೆಷ್ಟು ಏನೆಲ್ಲ ಮಾಡ್ತೀರಿ?
ನಾನು ಸ್ವಲ್ಪ ಕಾಯಿಸುದು, ಪ್ಯಾಕಿಂಗ್ ಎಲ್ಲ ಹೆಲ್ಪ್ ಮಾಡ್ತೇನೆ.
ಹ್ಮ್ ಹ್ಮ್ ಮಾಡ್ತೀರಿ.
ಹ್ಮ್.
ಓಕೆ, ಈಗ ಇವರಿಗೆ ಜಾಸ್ತಿ ಕೆಲಸ ನಿಮಗ?
ನನಗೆ ಒಂದು ಸೇಮ್.
ಈಗ ಅದಕ್ಕೆ ಉಪ್ಪು, ಖಾರ ಮತ್ತು ಅಕ್ಕಿ ಇಷ್ಟೇ ಬೇಕು, ಈ ಎಲ್ಲ ಮೆಷರ್ಮೆಂಟ್ ಯಾರ್ದು, ನಿಮ್ದು ಅವ್ರದ್ದು?
ಅವ್ರದ್ದೇ.
ನೀವು ಇಲ್ಲ, ನೀವು ಇಷ್ಟೇ ಇದೆಲ್ಲ ಪ್ಯಾಕಿಂಗ್ ಎಲ್ಲ ಮಾಡೋದು,
ನಾನು ಇಷ್ಟೇ ಮಾಡುದು.
ಪ್ಯಾಕಿಂಗ್ ಮಾಡಿ
ಹ್ಮ್.
ಚಂದ ಮಾಡೋದು ನೀವು ಅಲ್ಲ. ಈಗ ಹೇಗೆ ಡಿಮಾಂಡ್ ಹೇಗುಂಟು?
ಡಿಮ್ಯಾಂಡ್ ಒಳ್ಳೆ ಒಳ್ಳೇದುಂಟು. ಅಕ್ಕಿದೆಲ್ಲ ಎಲ್ಲ ಕೇಳ್ತಾರೆ ಬೇಕು ಬೇಕಂತ.
ಬೇಕು ಬೇಕು ಅಂತ ಕೇಳ್ತಾರೆ.
ಹ್ಮ್.
ಈಗ ಬಿಸಿಲು,
ಬಿಸಿಲಿಗೆ ಸ್ವಲ್ಪ ಡಲ್, ವ್ಯಾಪಾರ ಕಡಿಮೆ ಉಂಟು ಈಗ.
ಹಾ ವ್ಯಾಪಾರ ಕಡಿಮೆ.
ಮಳೆಗಾಲದಲ್ಲಿ ಮಾತ್ರ ಟೈಮ್ ಇಲ್ಲ ನಮಗೆ.
ಆ ಚಕ್ಕುಲಿಗೆ ಮಳೆಗಾಲದಲ್ಲಿ ಬೇಡಿಕೆ ಜಾಸ್ತಿ ಹೌದಲ್ಲ?
ಬೇಡಿಕೆ ಜಾಸ್ತಿ. ಹ್ಮ್.
ಈಗ ಎಷ್ಟು ಪ್ರೊಡಕ್ಷನ್ ಮಾಡ್ತೀರಿ ದಿನಕ್ಕೆ?
ದಿನಕ್ಕೆ ಒಂದು ಇಪ್ಪತ್ತೈದು ಕೆ ಜಿ ಮಾಡ್ತೇವೆ.
ಇಪ್ಪತ್ತೈದು ಕೆಜಿ. ಸರ್, ಇಪ್ಪತ್ತೈದು ಕೆಜಿ ಅಂದ್ರೆ ಎಷ್ಟಾಗ್ತದೆ?
ಏಳುವರೆ ಸಾವಿರ ರೂಪಾಯಿ ಐಟಮ್ ಆಗುತ್ತೆ ಇಪ್ಪತ್ತೈದು ಕೆ ಜಿಗೆ.
ಏಳುವರೆ ಸಾವಿರ ಐಟಮ್ ದಿನಕ್ಕೆ ಏಳುವರೆ ಸಾವಿರದ ಐಟಮ್ ಮಾಡ್ತೀರಿ.
ಹಾಂ ಹಾಂ, ದಿವಸದಲ್ಲಿ ಏಳುವರೆ ಸಾವಿರದ ಐಟಮ್ ಮಾಡ್ತೀನಿ.
ಈಗ
ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ಸಾಯಂಕಾಲ ಆರು ಗಂಟೆ ಏಳು ಗಂಟೆ ಆಗುತ್ತೆ.
ಹಾ ಬೆಳಿಗ್ಗೆ ನಾಲ್ಕು ಗಂಟೆ ಹೇಳ್ತೀರಿ.
ಹಾಂ ಹೌದು.
ಈಗ ನೀವೊಬ್ಬರೇ ಅವರು ಸರ್?
ಈಗ ಈಗ ಮಕ್ಕಳು ಸ್ಕೂಲ್ಗೆ ಹೋಗಬೇಕಾದ್ರೆ ಅವ್ರು ಸ್ವಲ್ಪ ಲೇಟ್ ಆಗುತ್ತೆ.
ಹಾ
ನಾನು ರೆಡಿ ಮಾಡಿ ನಾನು ಅಷ್ಟಿಗೆ ಮಾಡ್ತಾ ಇರ್ತೀನಿ.
ಹಾ
ಮತ್ತು ಎಂಟು ಗಂಟೆ ನಂತರ ಬರ್ತಾರೆ ಇವರು.
ಹಾ ಹೆಲ್ಪ್ ಮಾಡ್ತಾರೆ.
ಹಾಂ, ಕೆಲಸ ಹೆಲ್ಪಾಗಿ ಬರ್ತಾರೆ.
ಓಕೆ, ಹೇಗೆ ಸರ್ ಬದುಕು ಈ ಈ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ ನಂತರ ಹೇಗೆ ಬದಲಾಗಿದೆ?
ತೊಂದರೆ ಇಲ್ಲ, ಆಗ್ತಾ ಉಂಟು. ಆರಾಧ್ಯ ಸಂಜೀವಿನಿ ಇದರಿಂದ ನನಗೆ ಸ್ವಲ್ಪ ಲೋನ್ ಕೊಟ್ಟಿದ್ದಾರೆ.
ಹ್ಮ್ ಅಂದ್ರೆ ಇವರಿಗೆ ಸಂಜೆ ಲೋನ್
ಹಾಂ, ಇವರಿಗೆ
ಹಾ, ಫಸ್ಟ್ ಒಂದು ಎಪ್ಪತ್ತೈದು ಸಾವಿರ ಎಲ್ಲ ಐಟಮ್ಸ್ ಎಲ್ಲ ತಗೊಳ್ಳಿಕ್ಕೆ, ಆನಂತರ ಒಂದೂವರೆ ಲಕ್ಷ ಗಾಡಿ ತಗೊಳ್ಳಿಕ್ಕೆ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ, ಎಷ್ಟು ಕೊಟ್ಟಿದ್ದಾರಮ್ಮ? ಹ್ಮ್ ಹ್ಮ್
ಮತ್ತೆ ಸಬ್ಸಿಡಿ ಲೋನ್ ಒಂದು ಮಿಷಿನರಿಗೆಲ್ಲ
ಮಿಷನರಿಗಳು.
ಹ್ಮ್ ಮಿಷನರೀಸ್ ಆಗ್ತಾ ಇದ್ದೀರಿ.
ಏಳು ಹಾ ಹಾಕಿದ್ದೀವಿ.
ಹಾಂ, ಹಾಗೆ ಹಾಗೆ ಆಗಿದೆ. ಈಗ
ಏಳು ಕ ಏಳು ಲಕ್ಷ ಏನೋ ಕೇಳಿದ್ವಿ, ಐದು ಕಾಲು ಲಕ್ಷ ಪಾಸ್ ಆಯ್ತು ನಮ್ಗೆ.
ಹಾ ಪಾಸ್ ಆಯ್ತು.
ಹಾ,
ಸಬ್ಸಿಡಿ ಕೊಟ್ಟಿದ್ದಾರೆ.
ಸಬ್ಸಿಡಿ ಸಬ್ಸಿಡಿ ಸಿಕ್ಕಿದೆ
ಸಬ್ಸಿಡಿ ಸಬ್ಸಿಡಿ ಎರಡು ಲಕ್ಷ ಪಾಸ್ ಆಯ್ತು.
ಯಾವುದ್ರಲ್ಲಿ ಅದು?
P P M F I.
ಯಾವ loan? P M.
ಹ್ಮ್.
Okay, ಈಗ ಹೇಗೆ ಆ ಸಬ್ಸಿಡಿ ಎಲ್ಲ ಬಂದದ್ದು ಖುಷಿ ಆಗಿದೆ?
ಹಾ, ಖುಷಿ ಆಯ್ತು. ಹ್ಮ್ ಹ್ಮ್.
ಖುಷಿ ಆಯ್ತು. ಈಗ ಹೇಗೆ ನಿಮಗೆ ಬೇರೆ ಏನ್ ಮಾಡ್ತಾ ಇದ್ರಿ ಮುಂಚೆ ಇದು ಮಾಡೋದಂತ?
ನಾನು ಬೀಡಿ ಕಟ್ತಿದ್ದೆ.
ಹ್ಮ್
ಇವರು ಅಂಗಡಿ ಅಂಗಡಿ ಮಾಡ್ತಿದ್ರು, ಮತ್ತೆ ಮಧ್ಯದಲ್ಲಿ ಲಾಸ್ ಆಯ್ತು, ನೆಸ್ಲೆ ಕಂಪನಿ ಕೆಲ್ಸಕ್ಕೆ ಹೋಗ್ತಿದ್ರು, ಮತ್ತೆ ಪೇಂಟಿಂಗ್ ಮಾಡ್ತಿದ್ರು.
ಹ್ಮ್ ಹ್ಮ್
ಮತ್ತೆ ಇದೇ ನಾವು ಮನೆಯಲ್ಲೇ ಮಾಡುವ ಅಂತ ಹೇಳಿದ್ವಿ.
ಆಗ ಹೇಗಿತ್ತು ಜೀವನ?
ಆಗ ರೂಮಲ್ಲಿ ಇದ್ವಿ ನಾವು.
ಹ್ಮ್
ಕೊರೋನಾ ನಂತರ ಮನೆ ಮಾಡ್ಕೊಂಡ್ವಿ.
ಮನೆ ಮಾಡ್ಕೊಂಡ್ರಿ.
ಹ್ಮ್.
ಓಕೆ, ಆಗದ್ದು ಕಷ್ಟದ ಬದುಕು.
ಕಷ್ಟ, ಮಕ್ಕಳು ಚಿಕ್ಕವರಿದ್ರು.
ಹ್ಮ್
ಆಗ ಬೀಡಿ ಕಟ್ತಿದ್ರು.
ಹ್ಮ್ ಈಗ
ಈಗ ಪರವಾಗಿಲ್ಲ, ಕಟ್ತೀನಿ ಬೀಡಿ, ಬಿಡಲ್ಲ.
ಹ್ಮ್ ಬಿಡಲ್ಲ.
ಹ್ಮ್.
ಓಕೆ, ಈಗ ಈ ಬಿಸ್ನೆಸ್ಗೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ ನಂತರ ನಿಮ್ಮ ನಡುವಿನ ಒಂದು ಇಬ್ರು ಕೂಡ ಒಟ್ಟಿಗೆ ಇರ್ತೀರಿ, ಇಬ್ರು ಒಟ್ಟಿಗೆ ಬಿಸ್ನೆಸ್ ಮಾಡ್ತಾ ಇರ್ತೀರಿ, ಮಕ್ಕಳು ಸಹ ಇರ್ತಾರೆ ಒಟ್ಟಿಗೆ, ಮತ್ತು ಮನೆಯಲ್ಲೇ ಇರ್ತೀರಿ. ಹೇಗೆ ನಿಮ್ಮದೇ ಅಂತ ಒಂದು ಸ್ವಂತ ಉದ್ಯೋಗ ಆಗಿದೆ, ಏನ್ ಅನ್ಸುತ್ತೆ?
ಇನ್ನೊಬ್ರ ಹತ್ರ ಅಂಗಲಾಚಿ ಬೇಡ್ಬೇಕಂತಿಲ್ಲ, ನಮ್ದೇ ಅಲ್ವ. ಇನ್ನು ಸಂಬಳಕ್ಕೆಲ್ಲ ಕೈ ಚಾಚಿ ನಿಲ್ಬೇಕು, ಅದೆಲ್ಲ ಇಲ್ಲ ಈಗ.
ಹ್ಮ್ ಹ್ಮ್ ಈಗ ತಿಂಗಳಿಗೆ ಹೇಗೆ ಸರ್ ಆದಾಯ?
ಹ್ಮ್ ಅಷ್ಟೇ.
ತಿಂಗಳಿಗೆ ನನಗೊಂದು ಐವತ್ತು ಸಾವಿರ ಗಂಟ ದುಡಿತೀನಿ ತಿಂಗಳಿಗೆ ನನ್ನ ಸಂಬಳ ಅಂತೇಳಿ.
ಹ
ಅಂದರೆ ಅವರಿಗೂ ಅದರಲ್ಲಿ ಬಂತು.
ಅವ್ರು ಕೊಡ್ತೀರಿ?
ಈಗ ಕೊಡ್ತೀನಿ ಅದರಲ್ಲಿ ಬಂತು.
ಏ, ಒಂದ್ ನಿಮಿಷ ಕೊಡ್ತಾರಲ್ಲ.
ಕೊಡ್ತಾರೆ ಕೊಡ್ತಾರೆ, ಮಕ್ಳಿದೆಲ್ಲ ಖರ್ಚುಂಟಲ್ಲ.
ಎಲ್ಲ ಖರ್ಚು ಉಂಟು, ಮನೆ ಖರ್ಚು.
ಈಗ ಹೇಗೆ ನಿಮಗೆ ಈ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ ನಂತರ ಖುಷಿ ಇದೆ?
ಖುಷಿ ಖುಷಿ.
ಮುಂಚೆ ಅಂಗಡಿಯಲ್ಲಿ ಲಾಸ್ ಆಯ್ತು, ಅಥವಾ ಬೀಡಿ ಕಟ್ತಾ ಇದ್ರಿ, ಅಥವಾ ಅವರು ಪೇಂಟಿಂಗ್ ಹೋಗ್ತಾ ಇದ್ರು, ಇನ್ನೊಂದು ಯಾವ್ದೋ ಕಂಪನಿಗೆ ಹೋಗ್ತಾ ಇದ್ರು. ಆ ಸಂದರ್ಭಕ್ಕೂ ಈ ಸಂದರ್ಭಕ್ಕೂ ಹೋಲಿಕೆ ಮಾಡಿದ್ರೆ ಈಗ ಹೇಗಿದೆ?
ಈಗ ಪರವಾಗಿಲ್ಲ.
ಪರವಾಗಿಲ್ಲ.
ಹ್ಮ್ ಪರವಾಗಿಲ್ಲ ಈಗ ಮನೇನು ಸ್ವಂತ ಆಯ್ತು.
ಹ್ಮ್ ಹ್ಮ್
ಆಗ ಬಾಡಿಗೆ ಕಟ್ಟಬೇಕು, ಅದು ಇದು ಟೆನ್ಷನ್.
ಕೆಲಸ ಎಲ್ಲ ಬಾಕಿ ಉಂಟು, ಇನ್ನು ಮಾಡ್ತಾ ಹೋಗ್ತೀನಿ.
ಹ್ಮ್ ಅದು ನಿಧಾನಾಗಿ ಆಗ್ತದೆ ಅಲ್ವಾ?
ಹಾಗೆ ಹಾಗೆ.
ಹಾ, ಓಕೆ. ಈಗ ಮಕ್ಳು ಏನ್ ಮಾಡೋದು? ಏನ್ ಹೆಸರು ಮಕ್ಕಳದು?
ಒಬ್ಬಳದು ಪಂಚಮಿ ಅಂತ ದೊಡ್ಡವಳದು, ಚಿಕ್ಕವಳದು ಗಣ್ಯ ಅಂತ.
ಹ್ಮ್ ಹ್ಮ್
ಯಾರು ಓದ್ಕೊಂಡು <laughs> ಅವರು ಅವರು ಒಬ್ಳು ಏಳನೇ ಕ್ಲಾಸ್, ಇಲ್ಲಿ ಮಾಚರು ಬದನಾಜೇಶ್ವರಲ್ಲಿ.
ಯಾವ ಕ್ಲಾಸ್ ಅವರು? ಎಲ್ಲಿ? ಓಕೆ,
ಒಬ್ಳು ಆರನೇ ಕ್ಲಾಸ್ ಇನ್ನು.
ಒಬ್ರು ಆರನೇ ಕ್ಲಾಸ್.
ಹಾಂ ಇನ್ನು
ಓಕೆ, ಈಗ ನಿಮಗೆ ಸಂಜೀವಿನಿ ಒಕ್ಕೂಟ ಉಂಟಲ್ಲ, ಅದರಿಂದ ಎಷ್ಟು ಹೆಲ್ಪ್ ಆಗಿದೆ ಮತ್ತು ಅವ್ರದ್ದು ಸಪೋರ್ಟ್ ಹೇಗಿದೆ?
ಸಪೋರ್ಟು ಚೆನ್ನಾಗಿದೆ.
ಚೆನ್ನಾಗಿದೆ.
ಹಾ, ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ.
ಸಪೋರ್ಟ್ ಮಾಡ್ತಾರೆ. ಹ್ಮ್ ಹೌದು, ಎಲ್ಲಾದ್ರೂ ಕೆ ಇದೆಲ್ಲ ಇದ್ರೆ ನಾವು ಐಟಮ್ ತಕೊಂಡೋಗಿ ಸೇಲ್ ಮಾಡ್ತೀವಿ ಅಲ್ಲಿ ಶಾಪ್ ಹಾಕಿ.
ಓಕೆ, ಅವರು ನಿಮಗೆ ಲೋನ್ಗೆಲ್ಲ ಹೆಲ್ಪ್? ಓ, ಸಂತೆ ಎಲ್ಲ ಮಾಡ್ತಾರೆ.
ಆ ಸಂತೆ ಎಲ್ಲ ಇದ್ರೆ.
ಓಕೆ, ಈಗ ಸಂತೆ ಎಲ್ಲ ಮಾಡೋದು ಕರೆಕ್ಟ್. ಮಾರ್ಕೆಟ್ ಹೇಗೆ?
ಮಾರ್ಕೆಟ್ ತೊಂದರೆ ಇಲ್ಲ ನನಗೆ, ಮಾರ್ಕೆಟ್ ಚೆನ್ನಾಗಿದೆ.
ಹ್ಮ್ ಯಾರು ಲೈನ್ಸ್ ಎಲ್ಲಿ ಯಾರು?
ನಾನೇ ಹೋಗುದು ಗಾಡಿಯಲ್ಲಿ.
ಯಾವ ದಿನ?
ನಾನು ಗುರುವಾರ ಹೋಗ್ತೀನಿ ಲೈನಿಗೆ.
ಎಷ್ಟು ಕಡೆ ಹೋಗ್ತೀರಿ?
ನಾನು ಇಲ್ಲಿಂದ ಸುಮಾರು ಕಡೆ ಹೋಗ್ತೀನಿ, ಸಿಸಿಲಕಂಠ ಹೋಗ್ತೀನಿ, ಗುರುವಾಯನಕೆರೆಯಿಂದ ಹಿಡಿದು ಮಂಜೊಟ್ಟಿ, ನೆರಿ, ಗೋಟಿ ಮತ್ತು ರಿಂಗ್ಸ್ ಎಲ್ಲ ಇದೆ.
ಹಾ, ಈಗ ಎಂತ ಬೇರೆ ಎಂತ ಮಾಡ್ತೀರಿ ಚಕ್ಲಿ ಬಿಟ್ಟು?
ಅದು ಅವತ್ತವತ್ತೇ ಮಾಡುದು, ಪ್ಯಾಕಿಂಗ್ ಮಾಡಿ ಇಡಲಿಕ್ಕೆ ಗೊತ್ತಿಲ್ಲ ಅದು ಹಾಗೆ.
ಎಲ್ಲ ಹೌದು, ಅವತ್ತೇ ಪ್ಯಾಕಿಂಗ್ ಮಾಡಿ ಅವತ್ತೇ ತಗೊಂಡು ಹೋಗಿ ಹಾಕುದು ಹೌದಲ್ಲ?
ಹೌದು. ಹಾಂ,
ಈಗ ಯಾವುದಕ್ಕೆ ಡಿಮಾಂಡ್ ಜಾಸ್ತಿ ಇದೆ?
ಚಕ್ಕುಲಿಗೆ ಎಷ್ಟು ಡಿಮ್ಯಾಂಡ್ ನನಗೆ.
ಹ್ಮ್
ಚಕ್ಕುಲಿ ಬಿಟ್ಟರೆ ಬೋಟಿ ಎಲ್ಲ ಅಷ್ಟೇನಿಲ್ಲ, ಚಕ್ಕುಲಿದು ತೊಂದರೆ ಇಲ್ಲ.
ಹ್ಮ್ ನಿಮ್ಮ ಟೇಸ್ಟಿಗೆ ಮಾರು ಹೋಗಿದ್ದಾರೆ ಅಲ್ವಾ?
ಹಾಂ ಹೌದು, ಹಾಂ ಕೇಳಿಕೊಂಡು ತಗೊಳ್ತಾರೆ ಪ್ಯಾಕೆಟ್.
ಈಗ ಒಂದ್ ಸ್ವಲ್ಪ ಇದನ್ನ ಇನ್ನೊಂದು ಮಟ್ಟಕ್ಕೆ ಏರಿಸ್ಬೇಕು ಅಂತ ಇಲ್ವಾ?
ಏರಿಸ್ಬೇಕು ಅಂತ ಅದಕ್ಕೆ ಮಿಷನರಿ ಹಾಕಿದ್ದು. ಜನ ಹಾಕಿ ಮಾಡೋಕ್ಕೆ ಧೈರ್ಯ ಇಲ್ಲ, ಸಂಬಳ ಕೊಡಬೇಕು.
ಹ್ಮ್
ಇನ್ನು ದೊಡ್ಡದಾಗಿ ಮಾಡಬೇಕಾದ್ರೆ ತುಂಬ ದೂರ ಹೋಗಬೇಕಾಗುತ್ತೆ. ಅಂದರೆ ನಾನು ಈಗ ಬೆಳ್ತಂಗಡಿ ತಾಲೂಕು ಮಾತ್ರ ಇದ್ದೀನಿ ಈಗ.
ಓಕೆ, ಈಗ ಅಕ್ಕ ಒಂದೇ ಟೈಪ್ ಇದು ಮಾಡ್ತಾ ಇದ್ರಿ ಅಕ್ಕಿದ್ದು, ಇನ್ನೇನಾದ್ರು ಫ್ಲೇವರ್ ಮಾಡ್ತೀರಾ?
ಫ್ಲೇವರ್ ಇದು ಸೀಮಂತಕ್ಕೆಲ್ಲ ಮಾಡಿ ಕೊಡ್ತಾರೆ ದೊಡ್ಡ ಚಕ್ಕುಲಿ ಎಲ್ಲ.
ದೊಡ್ಡ ಜನ
ಡಿಸೈನಿ ಚಕ್ಕುಲಿ.
ಅಲ್ಲಲ್ಲ, ಇದು ಬೇರೆ ಫ್ಲೇವರ್, ಪುದೀನ ಗಿದೀನ.
ಪುದೀನ ಎಲ್ಲ ನನಗೆ ಇಂಟ್ರೆಸ್ಟ್ ಇಲ್ಲ ಅದರಲ್ಲಿ.
ಹಾ ಹಾ
ಅದು ಕೆಮಿಕಲ್ ಕಲರ್ ಹಾಕಿ ಮಾಡ್ತಾರೆ.
ಹ್ಮ್
ಅದಕ್ಕೋಸ್ಕರ ನಾನು ಅದು ಬೇಡ ಅಂತ ಹೇಳಿ ಹೀಗೆ ಮಾಡ. ಅಂದರೆ ಪುದೀನ ಸೊಪ್ಪಿಗೆ ಎಲ್ಲಿಗೆ ಹೋಗುದು, ಕಷ್ಟ ಇದೆ. ಇದೆಲ್ಲ ಕಲರ್ ಕೆಮಿಕಲ್ ಹಾಕಿ ಮಾಡುದು.
ಇದು ನೋ ಕೆಮಿಕಲ್, ಇದರಲ್ಲಿ ಏನಿಲ್ಲ, ಉದ್ದಿನ ಬೇಳೆ ಅಷ್ಟೇ
ನೋ ಕೆಮಿಕಲ್. ಅಕ್ಕಿ, ಉದ್ದಿನ ಬೇಳೆ, ಹಾಂ, ಮತ್ತು ಜೀರಿಗೆ ಅದು ಇದೆಲ್ಲ ಹಾಕ್ತೀವಿ.
ಅಷ್ಟೇ.
ಹಾಂ.
ಓಕೆ, ಈಗ ಅವ್ರು ನೋಡಿ, ಅವ್ರು ಹೇಳ್ತಾ ಇದ್ದಾರೆ ಕೆಮಿಕಲ್ ಹಾಕಿ ಎಂತ ಸಹ ಮಾಡೋದಿಲ್ಲ ಅಂತ. ಆ, ನಿಮಗೆ ಎಷ್ಟು ಖುಷಿ ಇದೆ?
ನಂಗೆ ಖುಷಿ ಇದೆ.
ಹ? ನಿಮಗೆ ಸ್ವಲ್ಪ ಕಡಿಮೆ ದುಡಿಸ್ತಾರ ಅಂತಲ್ಲ ನಿಮ್ಮನ್ನು?
ಇಲ್ಲಪ್ಪ, ಮಕ್ಕಳು ನನ್ಗೆ ಜೋರು ಸಪೋರ್ಟ್ ಮಾಡ್ತಾರೆ ಪ್ಯಾಕಿಂಗ್ ಎಲ್ಲ.
ಹ? ಹೌದಾ?
ಹ್ಮ್.
ಮಕ್ಳಿಬ್ರು ಸಪೋರ್ಟ್ ಮಾಡ್ತಾರೆ. ಓಕೆ,
ಹೋಮ್ ವರ್ಕ್ ಎಲ್ಲ ಮಾಡಿ ಬಂದು ಪ್ಯಾಕಿಂಗ್ ಕೊಡ್ತಾರೆ ಸಂಜೆ.
ಸಂಜೆ ಬ್ಯಾಂಕಿಂಗ್ ಇರ್ತಾರೆ.
ಹ್ಮ್.
ಓಕೆ, ಇದು ಇವರಿಬ್ಬರ ಸಾಧನೆ. ಇಲ್ಲಿ ಇವರ ಒಂದು ಎಂ ಬಿ ಕೆ ಇದ್ದಾರೆ, ಅವ್ರನ್ನ ಮಾತನಾಡಿಸ್ಬೇಕು. ಯಾಕೆಂತಂದ್ರೆ ಅವರು ಸಂಜೀವಿನಿ ಅವರು.
ನಮ್ಮ ಹೆಸರು ಶುಭಲಕ್ಷ್ಮಿ ಅಂತ. ನಾನು ಕೊಯ್ಯೂರು ಪಂಚದುರ್ಗ ಸಂಜೀವಿನಿ ಒಕ್ಕೂಟದ ಎಂ ಬಿ ಕೆ ಆಗಿ ವರ್ಕ್ ಮಾಡ್ತಾ ಇದ್ದೇನೆ.
ಓಕೆ, ಈಗ ಹೇಗೆ ಇವರಿಬ್ಬರ ಈ ಕೆಲಸ ಮತ್ತು ಅವರ ಉದ್ಯಮ ಏನ್ ಅನ್ಸುತ್ತೆ ನಿಮಗೆ?
ಖುಷಿ ಆಗ್ತದೆ ಸರ್. ಯಾಕಂತ ಹೇಳಿದ್ರೆ ಇದು ಎರಡನೇ ಸಾರಿ ನಾವು ಸಾಲ ಕೊಡ್ತಿರೋದು. ಫಸ್ಟ್ ಎಪ್ಪತ್ತೈದು ಸಾವಿರ ಒಮ್ಮೆ ಕೊಟ್ವಿ, ಇದು ಈಗ ಒಂದೂವರೆ ಲಕ್ಷ ಇವಾಗ ಕೊಡ್ತಾ ಇದ್ವಿ. ಅಂದ್ರೆ ಸ್ವ ಉದ್ಯೋಗ, ತುಂಬಾ ಕಡು ಬಡತನದಿಂದ ಮೇಲೆ ಬಂದವರಲ್ಲ, ಖುಷಿ ಆಗ್ತದೆ ನೋಡ್ಲಿಕ್ಕೆ.
ಖುಷಿ ಆಗ್ತದೆ.
ಹಾ, ಇಬ್ರೇ ಗಂಡ
ಹೇಗೆ ಹೇಗೆ ಶ್ರಮ ಹೇಗೆ ಗೀತಕ್ಕ ಅಂದ್ರೆ?
ತುಂಬಾ ಶ್ರಮ ಪಡ್ತಾ ಇದ್ದಾರೆ ಸರ್, ತುಂಬಾ ಶ್ರಮ ಪಡ್ತಾ ಇದ್ದಾರೆ.
ಗೀತಕ್ಕ ಮತ್ತು ಗಿರೀಶಣ್ಣ ಇಬ್ಬರು ಇಬ್ಬರು ಸರ್.
ಆ, ಗಿರೀಶ್ ಅಣ್ಣ ಇಬ್ರು ಕೂಡ ಲೈನ್ ಸೇಲಿಗೆಲ್ಲ ಗಾಡಿ ಎಲ್ಲ ಕೊಂಡೋಗಿ ತುಂಬಾ.
ನೀವೀಗ ನಿಮ್ಮ ಅಷ್ಟು ಟೀಮ್ ಉಂಟಲ್ಲ ಇಡೀ Belthangady ಎಲ್ಲ ಕಡೆ ಎಲ್ಲ ಕಡೆ ಹೇಳ್ತೀರಾ ಇಂಚೊಂಚು ಚಕ್ಕುಲಿ ಉಂಟು ಅಂತ?
ಹಾ, ಹೇಳ್ತೇವೆ ಸರ್. ಅಂದ್ರೆ ನಮ್ಗೆ ತಾಲೂಕಲ್ಲಿ ತಿಂಗಳು ವೈಸ್ ಮೀಟಿಂಗ್ ಇರುತ್ತಲ್ಲ, ಅಲ್ಲಿ ನಾವು ನಮ್ಮ ನಮ್ಮ ಒಕ್ಕೂಟದಿಂದ ಏನು ಪ್ರಾಡಕ್ಟ್ ಆಗ್ತದೆ ಅದನ್ನು ನಾವು ಹೇಳ್ತಾ ಇರ್ತೇವೆ.
ಹ್ಮ್
ಹಾ, ಹಾಗೆ ಹಾ ಮಾರ್ಕೆಟ್ ಆಗ್ತಾ ಇದೆ.
ಹೇಳ್ತಾ ಇರ್ತೀರಿ, ಅದು ಮಾರ್ಕೆಟ್ ಆಗ್ತದೆ. Okay, Sanjeevini N R L M ನ ಕ್ಲಸ್ಟರ್ ಸೂಪರ್ವೈಸರ್ ಇದ್ದಾರೆ ವೀಣಾಶ್ರೀ ಮೇಡಮ್. ಹೇಗೆ ಇವರಿಬ್ಬರ ಒಂದು ಈ ಕೆಲಸ ಕಾರ್ಯವನ್ನ ಏನು ಅಂತ ಹೇಳ್ತೀರಿ?
ಅದೇ ಅವರಿಗೆ ನಮ್ಮ ಸಂಜೀವಿನಿಯಿಂದ ಯಾವ ರೀತಿ ಸಪೋರ್ಟ್ ಬೇಕೋ ಆ ರೀತಿಯ ಸಪೋರ್ಟ್ ಮಾಡುವ. ಆ, ಇನ್ನು ಕೂಡ ಇವರ ಇದು ಉದ್ದಿಮೆ ಇನ್ನೂ ಹೆಚ್ಚಾಗಿ ಅವರಿಗೆ ಬೇಡಿಕೆ ಬರಲಿ ಅಂತ ಅಷ್ಟೇ ಹೇಳ್ತಾ ಇದ್ದೆ ನಾನು. ಹ್ಮ್ ನಮ್ಮಿಂದ ಏನು ಸಪೋರ್ಟ್ ಬೇಕೋ ಎಲ್ಲವನ್ನು ಮಾಡ್ತೇವೆ ನಾವು.
ಅಷ್ಟೇ ಹೇಳ್ತಾ ಇದ್ರು. ಇದು ಗೀತಾ ಗಿರೀಶ್ ಅವರ ಕತೆ. ಬಹಳ ವಿಶೇಷವಾಗಿ ಗೀತಾ ಗಿರೀಶ್ ಅವರು ಚಕ್ಕುಲಿಯಲ್ಲಿ ಹೊಸತ್ತೊಂದು ಕ್ರಿಯೇಷನ್ ಮಾಡ್ತಾ ಇದ್ದಾರೆ. ಯಾಕೆಂತಂದ್ರೆ ನಾನು ವಿಭಿನ್ನವಾದಂಥದ್ದು ಪುದೀನ ಗಿದೀನೆಲ್ಲ ಮಾಡುವುದಿಲ್ಲ, ಯಾಕೆಂತಂದ್ರೆ ಅದೆಲ್ಲವೂ ಕೂಡ ಕೆಮಿಕಲ್, ಅಷ್ಟು ಪುದೀನ ತರ್ಲಿಕ್ಕೆ ಸಾಧ್ಯನೂ ಇಲ್ಲ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ಅದು ಬಹಳಷ್ಟು ಕಡೆ ಕೆಮಿಕಲ್ ಉಪಯೋಗಿಸ್ತಾರೆ, ನಾನಂತ ಕೆಮಿಕಲ್ಗಳನ್ನೆಲ್ಲ ಉಪಯೋಗಿಸೋದಿಲ್ಲ. ಬದಲಾಗಿ ಆ ಬಹಳ ಸ್ಪಷ್ಟವಾಗಿ ಅಕ್ಕಿಯ ಚಕುಲಿಯನ್ನ ಮಾಡಿಕೊಡ್ತಾ ಇದ್ದಾನೆ. ರುಚಿ ಕಟ್ಟಾದಂತ ಚಕುಲಿ, ಬಹಳ ರುಚಿ ರುಚಿಯಾದಂತ ಚಕುಲಿಯನ್ನ ಬೇಕು ಅಂತಂದ್ರೆ ನೀವು ಗಿರೀಶ್ ಮತ್ತು ಗೀತಾರವರನ್ನ ಸಂಪರ್ಕಿಸಬಹುದು. ಇವರ ಮನೆ ಇರುವಂತಹದ್ದು ಮಲೆಬೆಟ್ಟುವಿನ ಆ ಪೆರ್ಮುಡೇಲ್ನಲ್ಲಿ ಅವರು ಮನೆ ಇದೆ. ಇಲ್ಲಿ ಅವರು ಪ್ರೊಡಕ್ಷನ್ ಮಾಡ್ತಾರೆ. ಇಬ್ಬರಿಗೂ ಕೂಡ ಆಲ್ the best, ನಿಮಗೆ ಶುಭವಾಗ್ಲಿ. ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ ಧನ್ಯವಾದ. ಸ್ವ ಉದ್ಯಮವನ್ನ ಮಾಡ್ತಾ ಇರುವಂತಹ Belthangady ತಾಲೂಕಿನ ಗೀತಾ ಗಿರೀಶ್ ಅವರಿಗೆ ಮತ್ತಷ್ಟು ಉತ್ತೇಜನ ನೀಡುವಂತ ನಿಟ್ಟಿನಲ್ಲಿ Belthangady ತಾಲೂಕಿನ ಎಲ್ಲರೂ ಕೂಡ ಹೆಲ್ಪ್ ಮಾಡಬೇಕು. Belthangady ತಾಲೂಕು ಅಂತಲ್ಲ, ಎಲ್ಲ ಜೆ ಈ ಒಂದು ವರದಿಯನ್ನ ನೋಡ್ತಾ ಇರುವಂತಹ ವೀಕ್ಷಕರಿಗೂ ಕೂಡ ನಾವು ಮನವಿಯನ್ನ ಮಾಡ್ತಾ ಇದ್ದೆ. ಇಂತಹ ಸ್ವ ಉದ್ಯೋಗ ಮಾಡ್ತಿರುವವರಿಗೆ ನೆರವಾಗೋಣ, ಅವರ ಜೊತೆಗೆ ನಾವು ಸಾಥ್ ಕೊಡೋಣ ಅಂತ ಹೇಳ್ತಾ ಈ ವರದಿಯನ್ನ ಕೊನೆಗೊಳಿಸ್ತಾ ಇದೀವಿ. ಪಂಚೇಶ್ ಚಾರ್ಮಾಡಿ ಜೊತೆಗೆ ದಾಮೋದರ್ ದೊಂಡೋಲೆ, Suddi News, ಮಲೆಬೆಟ್ಟು.